ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳ. ನಾನಿಲ್ಲಿ ಒಂದು ಹಾಗಲಕಾಯಿ ತೊಗೊಂಡ್ಬಿಟ್ಟು ಏನು ಮಾಡ್ತಿದ್ದೀನಿ ಅಂತಂದರೆ ಪಕೋಡ ಮಾಡ್ತಿದ್ದೇನೆ, ಹಾಗಲಕಾಯಿ ಪಕೋಡ. ಹೀಗೆ ನಾವು ಒಂದು ಡಾಕ್ಟ್ರ್ ಕಡೆ ಅಪಾಯಿಂಟ್ಮೆಂಟ್ ತೊಗೊಂಡಿದ್ವಿ. ಅಲ್ಲಿಗೆ ಒಂದು ಹಾಫ್ ಆನ್ ಅವರ್ ಟೈಮ್ ಇತ್ತು. ತಮ್ಮ ಬಂದಿದ್ದ. ಮತ್ತು ಏನು ಹಾಫ್ ಆನ್ ಅವರ್ ಟೈಮಲ್ಲಿ ಏನಾದರೂ ಮಾಡೋಣ ಅವನಿಗೆ ಅಂತಂದು ಹೇಳಿ ಹಾಗಲಕಾಯಿ ನೋಡಿದೆ. ಹಾಗಲಕಾಯಿ ಪಕೋಡ ಮಾಡೋಣ, ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತಂದು ಹೇಳಿ ನಾನು ಹಿಂಗೆ ಹಾಗಲಕಾಯಿ ತೆಳ್ಳಗೆ ಸ್ಲೈಸಾಗಿ ಕಟ್ ಮಾಡಿಕೊಂಡೆ ನಾನಿಲ್ಲಿ. ಈ ಮಳೆ ಮತ್ತು ಈ ಚಳಿಗೆ ಸಾಯಂಕಾಲ ಏನಾದರೂ ಬಿಸಿ ಬಿಸಿಯಾಗಿರೋದು, ಸ್ಪೈಸಿಯಾಗಿರೋದು ತಿನ್ಬೇಕಂತ ಅನಿಸ್ತಾನೆ ಇರುತ್ತಲ್ಲ, ಅದಕ್ಕೆ. ಮತ್ತು ಈಗ ಮನೆಗೆ ಬಂದವರಿಗೆಲ್ಲ ಬೇರೆ ಬೇರೆ ಏನಾದ್ರೂ ಮಾಡಿದ್ದೇ ಮಾಡಿದರೆ ಬೇಜಾರಾಗುತ್ತೆ. ಏನೋ ಒಂದು ಹೊಸದಾದ ಮಾಡೋದು ಕೊಡೋಣ ಅಂತ ನನ್ನ ಇಷ್ಟ. ಮತ್ತು ಇಲ್ಲಿ ಪಾತ್ರೆಗೆಲ್ಲ ನಾನು ಹಾಕ್ಕೊಂಡೆ ಇವನ್ನೆಲ್ಲ ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿನೆಲ್ಲ. ಹಾಗೆ ಇಲ್ಲಿ ಕಾರ್ನ್ ಪೌಡ್ರ್ ಇತ್ತು, ಕಾರ್ನ್ ಪೌಡ್ರನ್ನ ನಾನು ಇದಕ್ಕೆ ಹಾಕ್ಕೊಂಡೆ. ಅದೆಲ್ಲ ಮುಗಿದು ಹೋಗಿತ್ತು, ಲಾಸ್ಟಿಗೆ ಇತ್ತು, ಅದಕ್ಕೆ ಅದನ್ನೆಲ್ಲ ನಾನು ಹಾಕೋತಾ ಇದ್ದೀನಿ. ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಕಾರ್ನ್ ಪೌಡ್ರ್ ಬೇಕಾಗುತ್ತೆ. ಹಾಗೆ ಇಲ್ಲಿ ಅದೇ 2 ಸ್ಪೂನು ನಾನು ಇಲ್ಲಿ ಹಸಿ ಕಡಲೆಬೇಳೆ ಹಿಟ್ಟನ್ನು, ಬೋಂಡಾ ಬಜ್ಜಿ ಮಾಡ್ತೀವಲ್ಲ ಆ ಹಿಟ್ಟನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಇಲ್ಲಿ ಕಾರ್ನ್ ಪೌಡ್ರ್ ಇಲ್ಲ ಅಂತಂದರೆ ನೀವು ಅಕ್ಕಿ ಹಿಟ್ಟಿಂದನೂ ಕೂಡ ಮಾಡ್ಕೋಬೋದು, ಅದು ಚೆನ್ನಾಗಿ ಬರುತ್ತೆ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ ನಾನಿಲ್ಲಿ. ನೋಡ್ಕೊಂಡು ಹಾಕ್ಕೊಳ್ರಿ ನೀವು, ಬೇಕಾದ್ರೆ ಹಿಟ್ಟನ್ನು ಆಮೇಲೆ ಟೇಸ್ಟ್ ನೋಡಿಕೊಂಡು ಹಾಕೋಬೋದು. ಹಾಗೆ ಇಲ್ಲಿ 1 ಸ್ಪೂನಷ್ಟು ಅರಿಶಿನ ಪುಡಿ. ಆಮೇಲೆ ಇಲ್ಲಿ ನಾನು ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅಚ್ಚ ಖಾರದ ಪುಡಿ ಟೇಸ್ಟಿಗೆ ಅನುಸಾರವಾಗಿ. ಇದು ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರನ್ನ ಎರಡು ಕೊತ್ತಂಬರಿ ಮತ್ತು ಜೀರಿಗೆ ಎರಡು ಮಿಕ್ಸ್ ಮಾಡಿರೋ ಪೌಡ್ರು, ಅದು ಕೂಡ 1 ಸ್ಪೂನ್ ಹಾಕ್ಕೊಂಡೆ. ಆಮೇಲೆ ಇಲ್ಲಿ ನಾನು ಆಮ್ಚೂರು ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಇಲ್ಲಿ ಆಮ್ಚೂರು ಪೌಡ್ರ್ ಇಲ್ಲ ಅಂತಂದರೆ ಇಲ್ಲಿ ಲೆಮನ್ ಹಿಂಡ್ಕೋಬೋದು ನೀವು. ನಾನಿಲ್ಲಿ ಆಮ್ಚೂರು ಪೌಡ್ರ್ ಇತ್ತಲ್ಲ, ಇದು ಹುಳಿ ಹುಳಿ ಚೆನ್ನಾಗಿ ಆಗ್ತದೆ ಅಂತಂದು ಹೇಳಿಬಿಟ್ಟು ಅದನ್ನು ಕೂಡ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಇದೆಲ್ಲ ಕರೆಕ್ಟಾಗಿ ಫಸ್ಟು ಡ್ರೈ ಮಿಕ್ಸ್ ಮಾಡೋಣ, ಚೆನ್ನಾಗಿ ಎಲ್ಲ ಪದಾರ್ಥಗಳು ಎಲ್ಲ ಸ್ಲೈಸಿಗೆ ಚೆನ್ನಾಗಿ ಅಂಟ್ಕೊಳ್ಳಿ ಅಂತಂದು ಹೇಳಿ. ಆಮೇಲೆ ಸಸ್ವಲ್ಪ ಸಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳೋಣ. ಡಯಾಬಿಟಿಕ್ನಿಗಂತೂ ಹೇಳಿ ಮಾಡಿಸಿದ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಅವ್ರಿಗೆ ಆ ಸ್ನ್ಯಾಕ್ಸ್ ವಲ್ಲೆ ಈ ಸ್ನ್ಯಾಕ್ಸ್ ವಲ್ಲೆ ಅಂತ ಹೇಳ್ತಾರೆ. ಬರೀ ಹಾಗಲಕಾಯಿನೇ ಕಟ್ ಮಾಡಿ ನಾವು ಫ್ರೈ ಮಾಡಿ ಹಾಗಲಕಾಯಿ ಪಲ್ಯ ಅದನ್ನು ಇದನ್ನು ತಿನ್ಸೋದಕ್ಕಿಂತನೂ ಅಥವಾ ತಿನ್ನೋದ್ರಿಂದನೂ ಈ ಥರದ್ದೊಂದು ಏನಾರು ಮಾಡಿಕೊಟ್ರೆ ಅವ್ರಿಗೂ ಒಂದು ಸ್ವಲ್ಪ ಬಾಯಿ ಟೇಸ್ಟು ಚೇಂಜ್ ಆಗಿರುತ್ತೆ, ಮತ್ತು ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಇಲ್ಲಿ ಅದು ಅವರಿಗೆ ಡಯಾಬಿಟಿಕ್ ಇದ್ದರೆ ಒಂದು ಔಷಧನೂ ಕೂಡ. ಇಲ್ಲಿ ನಾನು ನೋಡ್ರಿ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲಿಸ್ಕೊಂಡೆ ಸ್ಲೈಸಸ್ಸನ್ನೆಲ್ಲ. ಇದು ಫುಲ್ ಕವರ್ ಆಗಿಲ್ಲ ಅಂದ್ರೂ ಆದರೆ ಇದು ಕರೆದ ಮೇಲೆ ತುಂಬ ಕ್ರಂಚಿ ಮತ್ತು ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತೈತಿ. ನೀವು ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಬೇಕು. ಟ್ರೈ ಮಾಡಿದ ಮೇಲೆ ಹೇಗೆ ಬಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗಲಕಾಯಿ ಇತ್ತಂದ್ರೆ ಪಟ್ ಅಂತಂದು ಹೇಳಿ ಹಾಫ್ ಆನ್ ಅವರ್ ಒಂದು ಸೈಡು ಚೆನ್ನಾಗಿ ಫ್ರೈ ಆದಮೇಲೆ ಇನ್ನೊಂದು ಸೈಡು ಟರ್ನ್ ಮಾಡಿರಿ. ಆಮೇಲೆ ಇದು ನೊರೆ ಬರೋದು ಕಡಿಮೆ ಆದಮೇಲೆ ಇದು ತೆಗಿಬೋದು ನಾವು, ಚೆನ್ನಾಗಿರ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಮೆಂಟ್ ಮಾಡಿ, ಮಾಡ್ಕೊಂಡು ತಿಂದುಬಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಜವಾಗ್ಲೂ ಹೇಳ್ತೀನಿ, ಭಾಳ ಚೆನ್ನಾಗಿ ಕ್ರಿಸ್ಪಿಯಾಗಿ ಈ ಮಳೆಗಾಲಕ್ಕಂತೂ ಜೊತೆಗೊಂದು ಟೀ ಹಾಕ್ಕೊಂಡು ನಾವು ತಿನ್ಕೊತ ಈ ಟೀ ಕುಡಿದ್ಬಿಟ್ರೆ ಏನು ಗೊತ್ತಾ, ಸ್ವರ್ಗ ಸುಖನೇ ಇರ್ತೈತಿ.
ನಾ ಇಲ್ಲಿ ಕರೀಲಿಕ್ಕೆ ಸಣ್ಣ ಪಾತ್ರೆ ಇಟ್ಕೊಂಡಿದ್ದ. ನಾನು ಒಂದು ಹಾಗಲಕಾಯಲ್ಲಿ ಮೂರು ಟೈಮು ಇಲ್ಲಿ ಫ್ರೈ ಮಾಡಿಕೊಂಡೆ ನಾನು. ನೀವು ದೊಡ್ಡ ಬಾಳಿಗೆ ಇಟ್ಕೊಂಬಿಟ್ರೆ ಒಂದೇ ಸಲನೇ ಫ್ರೈ ಮಾಡಿಬಿಡ್ಬೋದು. ತಿನ್ಬೇಕಾದ್ರೆ ಅನ್ನಿಸ್ತು ನನಗೆ, ಅಯ್ಯೋ ನಾನು ಇನ್ನೂ ಒಂದು ಹಾಗಲಕಾಯಿ ಇತ್ತು, ಅದನ್ನೂ ಮಾಡಲಿಲ್ಲ ನಾನು ಕಟ್ ಮಾಡಿ ಅಂತ ಅನ್ನಿಸ್ತು. ಅಂದರೆ ಅಷ್ಟು ಚೆನ್ನಾಗಾಗಿತ್ತು, ತುಂಬ ಟೇಸ್ಟಾಗಿದ್ವು. ನೀವು ಒಂದ್ಸಲ ನಿಜವಾಗ್ಲೂ ಟ್ರೈ ಮಾಡಿ ಫ್ರೆಂಡ್ಸ್. ನಾವು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಶರಣು ಶರಣಾರ್ಥಿಗಳು.